ರೈತ ಬಂಧುಗಳೇ, ಹಾಗೂ ಈ ಒಂದು ಹೋರಾಟವನ್ನು ಕರೆ ಕೊಟ್ಟಾಗ ನಿಮ್ಮ ಜೊತೆಗೆ ನಾವು ಧ್ವನಿಯಾಗಿರ್ತೇವೆ ಅಂತ ಹೇಳಿ ಈ ಸಂದರ್ಭದಲ್ಲಿ ನೇತೃತ್ವವನ್ನು ವಹಿಸಿರ್ತಕ್ಕಂಥ ಹರತಾಳ್ ಹಾಲಪ್ಪ ಸಾಹೇಬ್ರೆ ಹಾಗೂ ರೈತರ ಧ್ವನಿಯಾಗಿರ್ತಕ್ಕಂಥ ನಮ್ಮ ನೆಚ್ಚಿನ ಶಾಸಕರಾಗಿರ್ತಕ್ಕಂಥ ಅರಗ ಜ್ಞಾನೇಂದ್ರಣ್ಣ ಅವರೇ ಹಾಗೂ ಈ ಭಾಗದ ನಾಯಕರು, ನಮ್ಮೆಲ್ಲರ ನೆಚ್ಚಿನ ನಾಯಕರಾಗಿರ್ತಕ್ಕಂಥ ಟಿ ಡಿ ಮೇಘರಾಜಣ್ಣ ಅವರೇ, ಸತೀಶ್ ಅವರೇ ಹಾಗೂ ವಿಶ್ವ ಅವರೇ, ಜೆ ಡಿ ಎಸ್ನ ಅಧ್ಯಕ್ಷರಾಗಿರ್ತಕ್ಕಂಥ ವರ್ತೇಶಣ್ಣ ಅವರೇ ಹಾಗೂ ಚಾಬು ಸಾಹೇಬ್ರೆ ಹಾಗೂ ಸರಸ್ವತಿ ಅವರೇ, ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಜನಪ್ರತಿನಿಧಿಗಳೇ ಹಾಗೂ ಈ ಭಾಗದ ಈ ಗ್ರಾಮದ ಎಲ್ಲ ಬಂದಿರತಕ್ಕಂಥ ಸಾರ್ವಜನಿಕ ಬಂಧುಗಳೇ, ಏನನ್ಸ್ತದೆ ಅಂತ ಹೇಳಿದ್ರೆ, ಏನಪ್ಪ ಇವರು ಪ್ರತಿ ಸಲ ಹೋರಾಟ ಮಾಡ್ತಾರೆ, ಏನೋ ಒಂದು ಅಧಿಕಾರಿಗಳು ಸಬೂಬನ್ನ ಹೇಳ್ತಾರೆ, ಆ ಒಂದು ಸಬೂಬನ್ನ ಕೇಳ್ಕೊಂಡು ಹೋಗ್ತಾರೆ ಈ ಭಾಗದ ಜನ ಅಂತ ಹೇಳಿ ಅಧಿಕಾರಿಗಳು ಅನ್ಕೊಂಡಿದ್ದಾರೆ. ಇವತ್ತಿನ ಹೋರಾಟ ನೀವು ಶಾಶ್ವತ ಪರಿಹಾರವನ್ನ ಇಲ್ಲಿ ಬಂದು ಇಲಾಖೆಯವರು ಘೋಷಣೆಯನ್ನ ಮಾಡೋ ತನಕ ಈ ಪ್ರತಿಭಟನೆ ಯಾವುದೇ ಕಾರಣಕ್ಕೂ ನಿಲ್ಲೋದಿಲ್ಲ. ರೈತರು ಬರ್ತಾ ಇದ್ದಾರೆ. ಏನಂದ್ರೆ ಈಗ ಎಲ್ಲ ಕೆಲಸದ ಟೈಮು, ಭತ್ತದ ಕುಯ್ಲು, ಅಡಿಕೆ ಕುಯ್ಲು ಇರೋದ್ರಿಂದ ಜನ ಬರ್ಲಿಕ್ಕೆ ಪ್ರಾರಂಭ ಆಗಿದ್ದಾರೆ. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ರೈತರು ಬರ್ತಾರೆ. ಈ ಒಂದು ಶಾಶ್ವತ ಪರಿಹಾರ ಯಾಕೆ ಬೇಕು ಅಂತ ಹೇಳಿದ್ರೆ, ಇವತ್ತು ಅರಸಾಳು, ಹಾರೇತ್ಲು, ಬಸವಾಪುರ ಆ ಭಾಗದಿಂದ ಬರ್ತಕ್ಕಂತ ಜನರು ಬಸ್ಸಿನ ವ್ಯವಸ್ಥೆ ಇದೆ ಮಕ್ಕಳಿಗೆ. ಆ ಬಸ್ಸಿನ ವ್ಯವಸ್ಥೆಗೆ ಅಂತ ಹೇಳಿ ಆ ಬಸ್ಸಿಗೆ ಕಾರ್ ನಿಲ್ಲೋ ಪರಿಸ್ಥಿತಿಲಿಲ್ಲ. ನಿನ್ನೆ ಕೊಳವಂಕದ ಹತ್ರ ಇತ್ತು, ನಿನ್ನೆ ಮಧ್ಯಾಹ್ನ ಇಲ್ಲಿ ಮಾಣಿಕೆರೆ ಹತ್ರ ಇತ್ತು ಆನೆ, ಇವತ್ತು ತೊಳೆಮದ್ಲ ಹತ್ರ ಈಗಿದೆ. ಈ ರೀತಿಯ ಪರಿಸ್ಥಿತಿನಲ್ಲಿ ನಾವೆಲ್ಲ ರೈತರು ಯಾವ ರೀತಿನಲ್ಲಿ ಓಡಾಡಬೇಕು ಅಂತಕ್ಕಂಥದ್ದು ಅತ್ಯಂತ ಸಂಕಷ್ಟದ ಪರಿಸ್ಥಿತಿಯಾಗಿದೆ. ಮಾಣಿಕೆರೆಯಲ್ಲಿ ಶಿವಣ್ಣ ಅಂತ ಒಬ್ಬ ರೈತರಿಂದ ಜಮೀನು ಇಲ್ಲೇ ಈ ಆಫೀಸಿಂದ ಎರಡು ಕಿಲೋಮೀಟರ್ ಇಲ್ಲ, ಇಲ್ಲೇ ಬಂದು ಹಾವಳಿಯನ್ನ ಮಾಡಿ ಆ ಗದ್ದೆಯನ್ನ ತಿಂದಾಕಿದೆ. ಈ ರೀತಿಯ ಶಿವಣ್ಣ ಇಲ್ಲೇ ಬಂದಿದ್ದಾರೆ. ಶಿವಣ್ಣ ಇವ್ರದ್ದು ಒಂದೊಂದೂವರೆ ಎಕರೆ ಗದ್ದೆ ಏನೂ ಇಲ್ಲ ಸರ್, ಕೊಯ್ಲಿಗೆ ಬಂದಿರೋಂಥ ಗದ್ದೆ, ಇನ್ನು ವಾರ ಹತ್ತು ದಿನದಲ್ಲಿ ಕುಯ್ಬೋದಿತ್ತು ಆ ತರದ ಗದ್ದೆ. ಈ ರೀತಿ ಕಬ್ಬು, ಆಮೇಲೆ ಬಸವಪುರದ ಮಂಜಣ್ಣ ಮತ್ತೆ ಸುತ್ತಮುತ್ತಲ ರೈತರದ್ದು ಕಬ್ಬು, ತೆಂಗು, ಅಡಿಕೆ ಪ್ರತಿದಿನ, ಬಾಳೆ ಪ್ರತಿದಿನ ನಾಶವನ್ನ ಮಾಡ್ತಕ್ಕಂಥ ಕೆಲಸ ಮಾಡಿದ್ರು ಕೂಡ ಅರಣ್ಯ ಇಲಾಖೆಯವರು ಹಿಂದಿನ ಸರಿ ನಾವು ಸ್ಟ್ರೈಕ್ ಅನ್ನು ಮಾಡಿದ್ವಿ ಸರ್, ತಾವು ಬಂದಿದ್ರಿ. ಆದ್ರೆ ಅಲ್ಲಿ ಭರವಸೆ ಕೊಟ್ಟಿದ್ದೇನಂದ್ರೆ, ನಮಗೆ ಮಂಜರಿಕೊಪ್ಪದ ಹತ್ರ ಆನೆ ದಾಟ್ತಿರಂಗೆ ಒಂದ್ ಸ್ವಲ್ಪ ಸಂಚ್ ಬಾಕಿ ಇದೆ, ಅದನ್ನ ಇ ಪಿ ಟಿನ ಮತ್ತೆ ಹೊಡೆದು ಕ್ಲಿಯರ್ ಮಾಡ್ತೀವಿ, ಮತ್ತೆ ಈ ಭಾಗಕ್ಕೆ ಬರದೇ ಇರೋ ರೀತಿನಲ್ಲಿ ಎರಡು ಕ್ಯಾಂಪ್ ಅನ್ನ ಸ್ಯಾಂಕ್ಷನ್ ಮಾಡ್ತೀವಿ, ಈ ಕಡೆ ಆನೆ ಬರ್ದಿದಂಗೆ ನೋಡ್ಕೋತೀವಿ ಅಂತ ಭರವಸೆಯನ್ನು ಕೊಟ್ಟಿದ್ರು. ಆ ಭರವಸೆ ಇವತ್ತು ಹುಸಿಯಾಗಿದೆ. ನೀವು ಭರವಸೆ ಕೊಟ್ಟು ಒಂದು ಏಳೆಂಟು ತಿಂಗಳು ಈ ಕಡೆ ಆನೆಗಳು ಬಂದಿಲ್ಲ ಸರ್. ಆಮೇಲೆ ಈ ಭಾಗದಲ್ಲಿ ಪ್ರತಿನಿತ್ಯ ಆನೆಗಳ ಹಾವಳಿ ಶುರುವಾಗಿದೆ. ಎಲ್ಲಂದ್ರಲ್ಲಿ ಓಡಾಡೋ ಪರಿಸ್ಥಿತಿನೇ ಇಲ್ಲ. ನಾವು ಆ ರೀತಿಯಲ್ಲಿ ರೈತರು ಬದುಕ್ತಾ ಇದ್ದಾರೆ. ಈಗ ನಿನ್ನೆ ಹೋಗಿದ್ವಲ್ಲ, ಅವ್ರದ್ದು ಇರೋದೇ ಒಂದೂವರೆ ಎರಡು ಎಕರೆ ಗದ್ದೆ, ಅದರಲ್ಲಿ ಒಂದ್ ಎಕರೆ ಮೇಲೆ ಗದ್ದೆ ತಿಂದ್ರೆ ಆ ರೈತನ ಪರಿಸ್ಥಿತಿ ಏನು ಅಂತಕ್ಕಂಥದ್ದು ಯೋಚನೆ ಮಾಡ್ತಕ್ಕಂಥ ಪರಿಸ್ಥಿತಿ. ಇವತ್ತು ನಾವು ಪರಿಹಾರವನ್ನ ಕೊಡಬೇಕು, ಜೊತೆಗೆ ಆನೆಗಳನ್ನ ಈ ಭಾಗದಲ್ಲಿ ಬರದೇ ರೀತಿಯಲ್ಲಿ ಶಾಶ್ವತವಾಗಿ ಪರಿಹಾರವನ್ನ ನೀವು ಘೋಷಣೆ ಮಾಡಬೇಕು ಅಂತ ಹೇಳಿ ಹಕ್ಕೊತ್ತಾಯವನ್ನ ಮಾಡ್ತಾ ಈ ಪ್ರತಿಭಟನೆಯನ್ನ ಪ್ರಾರಂಭ ಮಾಡಿದೀವಿ. ಧನ್ಯವಾದಗಳು.